Haliyal ಶುಭೋದಯ ವಾರ್ತೆಗೆ ಸ್ವಾಗತ. ಹಳಿಯಾಳ ತಾಲೂಕು ಬಿಜೆಪಿಯ ಭದ್ರಕೋಟೆ. ಈ ಬಾರಿ ಹೊಸ ದಾಖಲೆಯನ್ನು ಲೋಕಸಭಾ ಚುನಾವಣೆಯಲ್ಲಿ ಬರೆಯುತ್ತೇವೆ. ಸುನಿಲ್ ಹೆಗಡೆ ಮತ್ತು ಘೋಟ್ನೇಕರ್ ಅವರು ಇಬ್ಬರು ಒಟ್ಟಿಗೆ ಸೇರಿದ್ದಾರೆ. ಇಬ್ಬರೂ ಸಹ ಜೋಡೆತ್ತಿನ ಹಾಗೆ ಕೆಲಸ ನಿರ್ವಹಿಸುತ್ತಾರೆ ಎಂದು ಬಿಜೆಪಿ ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಪಟ್ಟಣದ ಗಣೇಶ್ ಕಲ್ಯಾಣ್ ಮಂಟಪದಲ್ಲಿ ಇಂದು ಹಮ್ಮಿಕೊಳ್ಳಲಾಗಿದ್ದ ಬಿಜೆಪಿ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗಿಯಾಗಿ ಮಾತನಾಡಿದರು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಘೋಟ್ನೇಕರ್ ಅವರು ಬಿಜೆಪಿ ಪಕ್ಷ ಬೆಂಬಲಿತರಾಗಿ ನನ್ನನ್ನು ಗೆಲ್ಲಿಸುವುದಕ್ಕಾಗಿ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಸಹ ಬಿಜೆಪಿ ಸೇರ್ಪಡೆಯಾಗುತ್ತಾರೆ. ನಾನು ನೀನು ಎನ್ನದೆ ಒಟ್ಟಾಗಿ ಕೆಲಸ ಮಾಡುತ್ತೇವೆ ಎಂಬ ಮಾತು ನನ್ನಲ್ಲಿ ಹೇಳಿದ್ದಾರೆ ಎಂದು ಹೇಳಿದರು. ಮತ್ತು ಕಾಂಗ್ರೆಸ್ ಸರ್ಕಾರ ಬರಗಾಲ ಎದುರಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ರಾಜ್ಯದ ಜನರು ಒಂದೆಡೆ ಬರಗಾಲದಿಂದ ತತ್ತರಿಸುತ್ತಿದ್ದಾರೆ. ಆದರೆ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಾಂಗ್ರೆಸ್ಸಿನಲ್ಲಿ ಒಳಜಗಳ ನಡೆಯುತ್ತಲೇ ಇದೆ. ನನ್ನನ್ನು ಈ ಬಾರಿ ಗೆಲ್ಲಿಸಿ, ನಾನು ನಿಮ್ಮ ಧ್ವನಿಯಾಗಿ ನರೇಂದ್ರ ಮೋದಿ ಜೊತೆ ಇರುತ್ತೇನೆ ಎಂದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಮಾತನಾಡಿ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾನು ಬಿಜೆಪಿಗೆ ಸೇರ್ಪಡೆಯಾಗುತ್ತೇನೆ ಎಂದು ಪ್ರಸ್ತಾವನೆ ಮಾಡಿದ್ದೆ. ಆದರೆ ಆಗ ಆಗಲಿಲ್ಲ. ಈಗ ವೇಳೆ ಕೂಡಿ ಬಂದಿದೆ. ಬಿಜೆಪಿಯನ್ನು ಬೆಂಬಲಿಸಲು ಬಂದಿದ್ದೇನೆ. ನಮ್ಮ ನಮ್ಮಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಟ್ಟುಕೊಳ್ಳದೆ ನಾನು ಮತ್ತು ಸುನಿಲ್ ಹೆಗಡೆಯವರು ಕಾಗೇರಿ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಲು ಜೋಡೆತ್ತುಗಳಾಗಿ ಕಾರ್ಯನಿರ್ವಹಿಸುತ್ತೇವೆ ಎಂದರು. ಮತ್ತು ಹಳಿಯಾಳದಲ್ಲಿ ಬಿಜೆಪಿ ಪಕ್ಷ ಜೀವಂತವಾಗಿದೆ ಎಂದರೆ ಅದಕ್ಕೆ ಪ್ರಮುಖ ಕಾರಣ ಸುನಿಲ್ ಹೆಗಡೆ. ಮೋದಿಜಿ ಅವರನ್ನು ಇನ್ನೊಮ್ಮೆ ಪ್ರಧಾನಿಯನ್ನಾಗಿ ಮಾಡೋಣ, ರಾಮ ಮಂದಿರ ಕಟ್ಟಿದ ಶ್ರೇಯಸ್ಸು ಮೋದಿಜಿಯವರಿಗೆ ಸಲ್ಲುತ್ತದೆ ಎಂದರು. ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಮಾತನಾಡಿ, ಕಾಂಗ್ರೆಸ್ ದುರಾಡಳಿತಕ್ಕೆ ಜನರು ಬೇಸತ್ತಿದ್ದಾರೆ. ದೇಶ ಉಳಿಯಬೇಕೆಂದರೆ ಮೋದಿಜಿಯವರನ್ನು ಇನ್ನೊಂದು ಸಲ ಪ್ರಧಾನಿಯಾಗಿಸೋಣ. ಕಾಗೇರಿ ಅವರನ್ನು ಹೆಚ್ಚು ಹೆಚ್ಚಿನ ಮತಗಳನ್ನು ನೀಡಿ ಆಶೀರ್ವದಿಸಿ ಎಂದು ಹೇಳಿದರು. ಮಾಜಿ ಶಾಸಕ ಸುನಿಲ್ ಹೆಗಡೆ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ದೇಶ ಮಾರಿಕೊಡುವಂತಹ ಗ್ಯಾರಂಟಿಗಳು ಮತ್ತು ಕಾಂಗ್ರೆಸ್ನವರು ಸುಳ್ಳು ಹೇಳುತ್ತಲೇ ಬಂದಿದ್ದಾರೆ. ಹಳಿಯಾಳದ ಅಭಿವೃದ್ಧಿ ಏನು ಎಂಬುದಾಗಿ ಪ್ರಶ್ನಿಸಿದರು. ಸಭೆಯಲ್ಲಿ ದೇಶಪಾಂಡೆ ವಿರುದ್ಧ ಹರಿಹಾಯ್ದರು. ಈ ಚುನಾವಣೆ ನಾವಿಬ್ಬರು ಜೊತೆಯಾಗಿ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು. ನಾವು ಹಿಂದೂ ಎಂದು ಹೇಳಲು ಅಭಿಮಾನ ಇದೆ. ಈ ಸಂದರ್ಭದಲ್ಲಿ ಎನ್ಎಸ್ ಹೆಗಡೆಯವರು ಪ್ರಾಸ್ತಾವಿಕವಾಗಿ ನುಡಿದರು. ಈ ಸಂದರ್ಭದಲ್ಲಿ ಮಂಗೇಶ್ ದೇಶಪಾಂಡೆ, ಬಿಜೆಪಿ ಮಂಡಲ ಅಧ್ಯಕ್ಷ ವಿಠಲ್ ಸಿದ್ದಣ್ಣವರ್, ಶಿವಾಜಿ ನರಸಾನಿ, ವಿಎಂ ಪಾಟೀಲ್, ಸುಬ್ರಾಯ್ ವಾಳ್ಕೆ, ಗಣಪತಿ ಕರಂಜೇಕರ್, ಪ್ರಶಾಂತ್ ನಾಯ್ಕ್, ಸಂತೋಷ್ ಘಟ್ಕಾಂಬ್ಳೆ, ಬಸಣ್ಣ ಕುರ್ಬಕಟ್ಟಿ, ಇಲಿಯಾಸ್ ಬಳಗಾರ್, ಶ್ರೀನಿವಾಸ್ ಘೋಟ್ನೇಕರ್, ಸಚಿನ್ ಹಳ್ಳಿಕೇರಿ, ಯಲ್ಲಪ್ಪ ಹೊನ್ನೋಜಿ, ಯಲ್ಲಪ್ಪ ಹೆಳವರ್, ಹನುಮಂತ್ ಚಿಣಗಿನಕೊಪ್ಪ, ಜಯಲಕ್ಷ್ಮಿ ಚವ್ಹಾಣ್, ಅನಿಲ್ ಮುತ್ನಾಳ್ ಹಾಗೂ ಬಿಜೆಪಿಯ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.